ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಮನು ಮೆನನ್, ayur matam Ayurveda ಮರ್ಮ ಚಿಕಿತ್ಸಾ ಹಾಸ್ಪಿಟಲ್ Mysuru ಇಂದ ನಾನು ಮಾತಾಡ್ತಾ ಇದ್ದೀನಿ. Mysuru ಲ್ಲಿ ನಾವೊಂದು ಆಯುರ್ವೇದ ಹಾಗೂ ಮರ್ಮ ಚಿಕಿತ್ಸೆಯಲ್ಲಿ ನಿಪುಣರಾಗಿರುವಂತಹ ಒಂದು ಬಿ ಒಂದು ದೊಡ್ಡ ಟೀಮ್ನ ಹಿಡ್ಕೊಂಡು ಒಂದು ಆಯುರ್ವೇದ ಹಾಸ್ಪಿಟ್ಲು ಮತ್ತು ಮರ್ಮ ಚಿಕಿತ್ಸಾ ಸೆಂಟರ್ನ ಕಳೆದ ಎಂಟತ್ತು ವರ್ಷಗಳಿಂದ Mysuru ಲ್ಲಿ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ನನ್ನ ಹೆಸರು ಜಗನ್ನಾಥ್ ಅಂತ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ನನಗೆ ಸಿವಿಯರ್ ಆಗಿ ಸರ್ವಿಕಲ್ ಪೇಯ್ನ್ ಇತ್ತು. ಅಲೋಪತಿಯಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ಸರ್ಜರಿನೇ ಆಗಬೇಕಿತ್ತು, ಮಲ್ಟಿಪಲ್ ಸರ್ಜರಿ ಬೇಕಿತ್ತು ಅಂತ ಹೇಳಿದರು. ಬಟ್ ನಾನು ಚಾನ್ಸ್ ತೊಗೊಬೇಕು ಅಂದ್ಬಿಟ್ಟು ಮತ್ತೆ ನಾನು ಬೇರೆ ಕಡೆ ಹುಡುಕಿದೆ. ಆಮೇಲೆ ayur matam ಬಗ್ಗೆ ನನಗೆ ತಿಳಿದು ಬಂತು. ಇಲ್ಲಿಗೆ ಬಂದು ನಾನು ಚಿಕಿತ್ಸೆ ತೊಗೊತಾ ಇದ್ದೀನಿ.
ನೀವು ಇದು ಕೇಳುವಾಗ ಅನ್ಸ್ಬೋದು, ಏನಿದು ಮರ್ಮ ಚಿಕಿತ್ಸೆ? ಈ ಮರ್ಮ ಚಿಕಿತ್ಸೆ ಒರಿಜಿನೇಟೆಡ್ ಆಗಿದ್ದು ಕೇರಳದಿಂದ ಅಂತ ಹೇಳ್ತಾರೆ. ಈ ಮರ್ಮ ಚಿಕಿತ್ಸೆ ಅನ್ನೋದು ಎಲ್ಲ ಕಳರಿ ಪ್ರಾಕ್ಟೀಸ್ ಮಾಡೋ ಜಾಗಗಳಲ್ಲಿ ಬಾಡಿನ ಫ್ಲೆಕ್ಸಿಬಲ್ ಮಾಡೋದಕ್ಕೆ ಮತ್ತು ಏಟು ಬಿದ್ದಿದ್ರೆ ಅದನ್ನ ರಿಕವರ್ ಮಾಡೋದಕ್ಕೆ ಉಪಯೋಗಿಸ್ಕೊಂಡ್ ಬರ್ತಾ ಇದ್ರಂತೆ. ಮರ್ಮ ಚಿಕಿತ್ಸೆ ಅಂತಂದ್ರೆ ನಮ್ಮ ಶರೀರದಲ್ಲಿ ಆಯುರ್ವೇದ ಪ್ರಕಾರ ನೂರ ಏಳು ಮರ್ಮಸ್ಥಾನಗಳಿದೆ. ಈ ಮರ್ಮಸ್ಥಾನ ಅಂತ ಹೇಳಿದ್ರೆ ವೈಟಲ್ ಎನರ್ಜಿ ಪಾಯಿಂಟ್ಸ್. ಅಂದ್ರೆ ನಮ್ಮ ಈ ಬೆರಳಲ್ಲಿ, ಈ ಕೈಯ ಬೆರಳು, ಹೆಬ್ಬೆರಳು ಮತ್ತೆ ಈ ಎರಡು ಬೆರಳು ಮಧ್ಯದಲ್ಲಿ ಕಾಣುವಂತ ಒಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ಸ್ ಅಷ್ಟು ಉದ್ದದಲ್ಲಿ ಒಂದು ಮರ್ಮಸ್ಥಾನ ಇದೆ. But it is not visible. ನೂರ ಏಳು ಮರ್ಮಗಳನ್ನು ಒಂದೇ ಸಮಯದಲ್ಲಿ ನಾವು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ನಮ್ಮ ಶರೀರದಲ್ಲಿರುವಂತಹ ಸರ್ಕ್ಯುಲೇಷನ್ ಇಂದ ಆದಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ.
ನನಗೆ ಡಾಕ್ಟರ್ ಮನು ಮೆನನ್ ಅಂತ ಮತ್ತು ಆಶಾ ಮೇಡಮ್ ಅನ್ನೋರು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಸಮಸ್ಯೆಗಳಿಗೆ ಎಲ್ಲಾನು ಪರಿಹಾರ ಸಿಗುತ್ತೆ. ಒಂದೊಂದು ಚಿಕ್ಕ ವಿಷಯಕ್ಕೂ ನನಗೆ ಅಟೆನ್ಷನ್ ಕೊಟ್ಟು ಅದನ್ನು ಅದಕ್ಕೆ ಸೂಕ್ತ ಪರಿಹಾರ ಕೊಡ್ತಾರೆ, ಚಿಕಿತ್ಸೆನೂ ಕೊಡ್ತಾರೆ.
ಒಂದು ಗಿಡಕ್ಕೆ ನೀರು ಹಾಕಿದ್ರೆ ಹೇಗೆ ಒಣಗೋಗುತ್ತೋ ಹಾಗೆ ನಮ್ಮ ಶರೀರದಲ್ಲಿ ಸರಿಯಾಗಿರೋ ರಕ್ತ ಚಲನೆ ಇಲ್ಲ ಅಂತೇಳಿ ಬಂದಾಗ ಬಹಳಷ್ಟು ಸರಿ ಶಾರೀರಿಕವಾಗಿ ಸಮಸ್ಯೆಗಳು. ನೀವೇನು ಅಂತ ಕೇಳ್ಬೋದು, ನನಗೆ ನಿತ್ಯವಾಗಿ ಬಿಟ್ಟು ಹೋಗ್ದಿರಂಥ ತಲೆನೋವು, ಬಿಟ್ಟು ಹೋಗ್ದಿರಂಥ ನರ ಸೆಳೆತ ಕತ್ತಿನ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ ಬಹಳ ನೋವು, ಲಂಬಾರ್ ಸ್ಪಾಂಡಲೋಸಿಸ್ ಅಂತ ಹೇಳ್ತೀವಿ.
ಶ ನಮ್ಮ ಶೋಲ್ಡರ್ ತುಂಬ ಪೇನ್ ಆಗೋದು, ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ, ಕೈ ಜೋಮ್ ಕಟ್ಟೋದು, ಬೆರಳುಗಳಲ್ಲಿ ಜೋಮ್ ಕಟ್ಟಿರೋಂಥದ್ದು, ಮತ್ತು ತಲೆ ಸಂಬಂಧವಾಗಿ ನೋಡಿದ್ರೆ ಡಿಪ್ರೆಷನ್ ಆಗುವಂಥದ್ದು, ನಮಗೆ ಮಾನಸಿಕವಾಗಿ ಯಾವುದ್ರ ಮೇಲೂ ಒಂದು ಕಾನ್ಫಿಡೆನ್ಸ್ ಇಲ್ಲದೆ ಇರುವಂಥದ್ದು, ಸುಸ್ತು ಕಾಣುವಂಥದ್ದು, ಮರುವು, ಕೋಪ, ಹೀಗೇನೆ ನಾವು ಕೆಳಗೆ ಒಂದೊಂದು ಭಾಗದಲ್ಲಿ ಹೋಗ್ತಾ ಸರ್ಕ್ಯುಲೇಷನ್ ಇಲ್ಲ ಅಂದರೆ ಲಂಗ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವಂಥದ್ದು, ವಿಪರೀತ ಕೆಮ್ಮು, ಡಸ್ಟ್ ಅಲರ್ಜಿ, ಹಾರ್ಟ್ ರಿಲೇಟೆಡ್ ಆಗಿರೋ ಪ್ರಾಬ್ಲಮ್ ಬರುವಂಥದ್ದು, ಹಲವಾರು ಮಂಡಿ ನೋವು, ಈ ಥರ ಎಲ್ಲ ಸಮಸ್ಯೆಗಳು, ಮತ್ತು ವೆರಿಕೋಸ್ ವೇನ್ಸ್ ಅಂತ ಏನು ಹೇಳ್ತೀವಿ, ಕಾನ್ಸ್ಟಿಪೇಷನ್ನು, ಈ ಥರ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಮರ್ಮ ಚಿಕಿತ್ಸೆ ಪಡೆಯೋದ್ರಿಂದ ಉತ್ತಮವಾದ, ಉತ್ತಮ ಅಂದ್ರೆ ಉತ್ತಮವಾದ ರಿಸಲ್ಟು ನಿಮ್ಮ ಶರೀರದಲ್ಲಿ ಕಾಣಕ್ಕೆ ಶುರುವಾಗುತ್ತೆ.
ಇಲ್ಲಿ ನನಗೆ ಮರ್ಮ ಚಿಕಿತ್ಸೆ ನೀಡ್ತಾ ಇದ್ರು, ಜೊತೆಯಲ್ಲಿ ಆಯುರ್ವೇದ, ಸಿದ್ಧ, ಟ್ರೈಬಲ್ ಮಾ ಕೊಡ್ತಾ ಇದ್ರು, ಜೊತೆಗೆ ಪಂಚಕರ್ಮನೂ ಕೊಡ್ತಾ ಇದ್ರು. ಬಟ್ ವಿಶೇಷವಾದ ಚಿಕಿತ್ಸೆ ಅಂದರೆ ಇಲ್ಲಿ ಮರ್ಮನೇ. ಮರ್ಮದಿಂದ ನನಗೆ ಆಲ್ಮೋಸ್ಟ್ ಸ್ಪೈನಲ್ ಕಾರ್ಡ್ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ಫ್ರೀ ಆಗ್ತಾ ಇದೆ ಬಾಡಿ ಎಲ್ಲ. ಮತ್ತು ನನಗೆ ಸ್ಟಿಫ್ನೆಸ್ಸು ತುಂಬ ಇತ್ತು. ಮರ್ಮ ಚಿಕಿತ್ಸೆ ಪಡಿತಾ ಪಡಿತಾ ಅದು ಸ್ಟಿಫ್ನೆಸ್ ಎಲ್ಲ ಹೋಗ್ತಾ ಇದೆ, ನನಗೆ ಬಾಡಿ ಎಲ್ಲ ಫ್ರೀ ಆಗ್ತಾ ಇದೆ.
ನಾವು ಪೇಷಂಟ್ಸ್ ಪ್ರಾಬ್ಲಮ್ ನೋಡಿ ಮೂಲ ಕಾರಣ ಏನು ಅಂದರೆ ರೂಟ್ ಕಾಸ್ ಏನು ಅಂತೇಳಿ ಐಡೆಂಟಿಫೈ ಮಾಡೋದಕ್ಕೆ ಈ ಮರ್ಮ ಚಿಕಿತ್ಸಾ ಡಯಾಗ್ನೋಸಿಸ್ ಮಾಡೋ ಮೂಲಕ, ಮರ್ಮ ಚಿಕಿತ್ಸೆಯ ಮೂಲಕ ನಾವು ಡಯಾಗ್ನೋಸಿಸ್ ಮಾಡೋದ್ರಿಂದ ನಮಗೆ ಮೂಲ ಕಾರಣಗಳು ಸಿಗುತ್ತೆ. ಹಾಗೂ ಅದಕ್ಕೆ ಬೇಕಾಗಿರುವಂಥ ಚಿಕಿತ್ಸೆ ಕೊಡೋದ್ರಿಂದ ಆ ಆ ಮನುಷ್ಯನಿಗಿರುವಂತಹ ಸರ್ವ ಸಮಸ್ಯೆಗಳಿಗೂ ಪರಿಹಾರ ಸಿಕ್ಕಿ ಆರೋಗ್ಯನ ತುಂಬ ಚೆನ್ನಾಗಿ ಮಾಡ್ಕೊ ಆಗುತ್ತೆ ಈ ಮರ್ಮ ಚಿಕಿತ್ಸೆಯಿಂದ. ಅದರಲ್ಲೂ ವಿಶೇಷವಾಗಿ ಮರ್ಮ ಚಿಕಿತ್ಸೆ ಅಂತ ನಾವು ಹೇಳ್ತಾ ಇದ್ದೀವಿ, ಅದ್ರ ಜೊತೆಗೇನೆ ಇಡೀ ಭಾರತದಲ್ಲಿರುವಂತಹ ಒಳ್ಳೆ ಒಳ್ಳೆ ಔಷಧಿ ತಯಾರಿಕಾ ಘಟಕಗಳಿದೆ, ಅದಲ್ಲದೆ ನಮ್ಮಲ್ಲೂ ಸ್ವಂತವಾಗಿ ಮಾಡುವಂಥ ಔಷಧಿಗಳು ಕರೆಕ್ಟಾಗಿ ಆಯುರ್ವೇದ ವಿಧಿ ಪ್ರಕಾರ ಏನೇನು ಹೇಳಿರುತ್ತೆ ಆ ಎಲ್ಲ ಔಷಧಿಗಳನ್ನ ಹಾಕಿ, ತೈಲಗಳಾಗಿರಲಿ, ಗುಳಿಗೆಗಳಾಗಿರಲಿ, ಆಸವಗಳಾಗಿರಲಿ, ಅರಿಷ್ಟಗಳಾಗಿರಲಿ, ಕಷಾಯಗಳಾಗಿರಲಿ, ಈ ಥರದನ್ನೆಲ್ಲ ಇಲ್ಲಿ ನಾವು ಕಲೆಕ್ಟ್ ಮಾಡಿ ವಿಶೇಷವಾಗಿ ಪೇಷಂಟ್ನ ಪ್ರಾಪರ್ ಪ್ರಮಾಣದಲ್ಲಿ ಡಯಾಗ್ನೋಸ್ ಮಾಡಿ ನಾವು ಕೊಡ್ತಾ ಇರುವಂಥ ಔಷಧಿಗಳಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ayur matamಲ್ಲಿ ಮರ್ಮ ಚಿಕಿತ್ಸೆಯ ಜೊತೆಗೆ ಔಷಧೋಪಚಾರದ ಜೊತೆಗೆ ಆಯುರ್ವೇದ ಔಷಧೋಪಚಾರದ ಜೊತೆಗೆ ಪಂಚಕರ್ಮ ಚಿಕಿತ್ಸಾ ರೀತಿಗಳನ್ನು ನಾವು ಫಾಲೋ ಮಾಡ್ತೀವಿ. ಅದಕ್ಕೆ ನನ್ನ ಡಾಕ್ಟರ್ ಆಶಾ ಅಂತೇಳಿ ನನ್ನ ವೈಫು ಮತ್ತು ಒಂದು ಟೀಮೇ ಇದೆ, ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ, ಅದನ್ನು ಪ್ರಿಸ್ಕ್ರೈಬ್ ಮಾಡಿ ಡಯಾಗ್ನೋಸ್ ಮಾಡಿ ಆಯುರ್ವೇದ ಮೂಲಕ ಮಾಡುವಂಥ ಚಿಕಿತ್ಸಾ ರೀತಿಯನ್ನು ಇಲ್ಲಿ ನಾವು ಅಳವಡಿಸ್ತಾ ಇದ್ದೀವಿ.
ನಮಸ್ತೆ, ನಾನು ಡಾಕ್ಟರ್ ಆಶಾ ಮನು, ayur matam Ayurveda ಹಾಸ್ಪಿಟ್ಲಿಂದ ಮಾತಾಡ್ತಾ ಇದ್ದೀನಿ. ಇಲ್ಲಿ ayur matamಲ್ಲಿ ನಾವು ಸುಮಾರು ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಮೇಯ್ನಾಗಿ stroke, lumbar spondylosis, sciatica, migraine, frozen shoulder, varicose veins, D V T, ಆ ಥರ ಕೇಸಸಲ್ಲಿ ಎಲ್ಲ ನಾವು ಸುಮಾರು ಪೇಷಂಟ್ಸಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅವರೆಲ್ಲ ಚೆನ್ನಾಗೂ ಆಗಿದ್ದಾರೆ. ಈಗ ನಾವು ಆಯುರ್ಮಠಂಗೆ ಸುಮಾರು ಪೇಷಂಟ್ಸು ಕಾಸ್ಮೆಟಿಕ್ ರಿಲೇಟೆಡ್ ಇಶ್ಯೂಸಿಗೆ ಬರ್ತಾ ಇದ್ರು, like pimples, dandruff, hair fall, ಆ ಥರ ಕೇಸಸಲ್ಲಿ ಆ್ಯಕ್ಚುಲಿ ಅವರೆಲ್ಲ ಕೆಮಿಕಲ್ಸು ಜಾಸ್ತಿ, ಕೆಮಿಕಲ್ಸ್ ಇಂಗ್ರೀಡಿಯೆಂಟ್ಸ್ ಆಗಿರೋ ಕಾಸ್ಮೆಟಿಕ್ಸು ಜಾಸ್ತಿ ಯೂಸ್ ಮಾಡೋರು. ಅದಕ್ಕೆ ಅವರಿಗೋಸ್ಕರ ನಾವೇ ಸುಮ್ಮ ಕೆಲವೊಂದು ಪ್ರಾಡಕ್ಟ್ಸ್ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀವಿ ವಿತೌಟ್ ಕೆಮಿಕಲ್ಸು, ಲೈಕ್ ಲಿಪ್ಸ್ಟಿಕ್ಸು ಅದೆಲ್ಲ ಡೈಲಿ ಈಗ ಎಲ್ಲರೂ ಯೂಸ್ ಮಾಡೋದೆ. ಲಿಪ್ಸ್ಟಿಕ್ಸು, ಕಾಜಲು, ಮತ್ತು ಸನ್ಸ್ಕ್ರೀನ್ ಜೆಲ್ಲು, ಲೋಷನ್, ಸ್ಕ್ರಬ್ಗಳು, ಫೇಸ್ ವಾಶು ಅದೆಲ್ಲ ಅದು ಅದೆಲ್ಲ ಪೇಷಂಟ್ಸಿಗೆ ಕೊಟ್ಟಾದ್ಮೇಲೆ ಅವರಿಗೆಲ್ಲ ಒಳ್ಳೆಯ ರಿಸಲ್ಟು ಇದೆ. ಅದಕ್ಕೆ ಪಿಂಪಲ್ಸ್ಗೋಸ್ಕರ ನಾವು ಇಲ್ಲಿ ಫೇಶಿಯಲ್ ಆಗಲಿ, ಟ್ರೀಟ್ಮೆಂಟ್ ಆಗಲಿ ಅದೆಲ್ಲ ಇಲ್ಲಿ ಮಾಡ್ತಾ ಇದ್ದೀವಿ. ಅದೆಲ್ಲ ಮಾಡೋದ್ರಿಂದ ಆಫ್ಟರ್ ಆಫ್ಟರ್ ಕೇರ್ ಆಗಿ ನಮ್ಮ ಪ್ರಾಡಕ್ಟ್ಸು ಕೊಡ್ತಾ ಇದ್ದೀವಿ. ಅದೆಲ್ಲ ತುಂಬ ಒಳ್ಳೆಯ ರಿಸಲ್ಟು ಬರ್ತಾ ಇದೆ ಪೇಷಂಟ್ಸಿಗೆ. ಬರ್ನ್ ಮಾರ್ಕ್ಸ್ ಆಗಿರೋರು, ಮತ್ತು black black heads, white heads ಆ ಥರ ಇರೋರು, ಮತ್ತು skin tag, small T skin tags ತುಂಬ ಇದೆ, ಅದು ರಿಮೂವ್ ಮಾಡಬೇಕು. ಪಿಂಪಲ್ಸು ಏನು ಮಾಡಿದ್ರೂ ರಿಮೂವ್ ಆಗ್ತಾ ಇಲ್ಲ, ಹೋಗ್ತಾ ಇಲ್ಲ, ಆ ಥರ ಇರೋರಿಗೆಲ್ಲ, ಸ್ಕಿನ್ ಟ್ಯಾನ್ ಆಗಿದೆ ಕೈಯಲ್ಲಿ, ಫೇಸಲ್ಲಿ, ಅವರಿಗೆಲ್ಲ ಒಳ್ಳೆ ಟ್ರೀಟ್ಮೆಂಟು ಆಯುರ್ಮಠದಲ್ಲಿ ಇದೆ. ನಮ್ಮಲ್ಲಿ ಈ ಥರ ಡಿಸೀಸಸ್ಸು, ಈ ಥರ ಪ್ರಾಬ್ಲಮ್ಸ್ ಇರೋರಿಗೆ ayur matam ವಿಸಿಟ್ ಮಾಡ್ಬೋದು, ನಮ್ಮ ಟ್ರೀಟ್ಮೆಂಟ್ ತಗೊಂಡು ಚೆನ್ನಾಗಾಗ್ಬೋದು.
ಅಲ್ಲಿ ಬಂದು ಆಸ್ಪತ್ರೆಯಲ್ಲಿ ಹೋಗಿ ತೋರ್ಸಿದ್ಮೇಲೆ ಹದಿನಾಲ್ಕು ದಿವಸ ಅಡ್ಮಿಂಟ್ ಆಗಿದ್ದು, ಚೆನ್ನಾಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟರು, ಚೆನ್ನಾಗಿದೆ ಇವಾಗ. ಬಂದು ಆಗಾಗ ಬಂದು ತೋರಿಸ್ಕೊಂಡು ಔಷಧಿ ಮಸಾಜ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಟ್ರೀಟ್ಮೆಂಟ್ ಚೆನ್ನಾಗಿದೆ ಸರ್. ಮಸಾಜಲ್ಲಿ ಏಳು ಥರ, ಏಳು ದಿವಸನೂ ಏಳು ಥರ ಟ್ರೀಟ್ಮೆಂಟ್ ಕೊಡ್ತಾರೆ. ಡಾಕ್ಟ್ರು ನೋಡ್ಕೋತಾರೆ ಚೆನ್ನಾಗಿ, ಎಲ್ಲ ಹೆಲ್ತೆಲ್ಲ ಚೆನ್ನಾಗಿದೆ ಇವಾಗ. ನಾವು ಐದು ವರ್ಷದಿಂದ ಅವ್ರಿಗೆ ತೋರಿಸ್ತಾ ಇರೋದು. ಮೂರು ತಿಂಗಳು ಆರು ತಿಂಗ್ಳಿಗೆ ಒಂದು ಸತಿ ಬರ್ತೀವಿ, ಟ್ರೀಟ್ಮೆಂಟ್ ತೊಗೋತೀವಿ, ಚೆನ್ನಾಗಿ ನೋಡ್ತಾರೆ, ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಸ್ಟಾಫ್ ತುಂಬ ಚೆನ್ನಾಗಿದ್ದಾರೆ. ಎಂಟ್ರೆನ್ಸಿಂದ ಹಿಡಿದು ನಿಮ್ಮ ಫ್ರಂಟ್ ಸ್ಟಾಫಿಂದ ಹಿಡಿದು ಥೆರಪಿಸ್ಟಿಂದ ಹಿಡಿದು ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಕೋಆಪರೇಟಿವ್ ಆಗಿದ್ದಾರೆ.
ನನಗೆ ಹಲವಾರು ಬಿರುದುಗಳು ಬಂದಿದೆ. ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಇಂದ ಹಿಡಿದು, ನಮ್ಮ ಜಿ ಟಿ ವಿ ನೆಟ್ವರ್ಕ್ ಇಂದ ಹಿಡಿದು ಹಲವಾರು ಹಲವಾರು ಸಂಘ ಸಂಘ ಸಂಸ್ಥೆಗಳು, ದೊಡ್ಡ ದೊಡ್ಡ organisation world wide, national excellency award, ಈ ಥರ ಹಲವಾರು ಬಿರುದುಗಳು ಈ ಒಂದು ಮರ್ಮ ಚಿಕಿತ್ಸೆ ಮೇಲೆ ನಮ್ಮ ಸಂಸ್ಥೆಗೆ ದೊರಕಿದೆ ಅಂತ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.